ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಕೂಡ್ಲಿಗಿ ಇವರು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ರು. ಅವರು ದೇವರಾಜ ಅರಸು ವಸತಿ ಯೋಜನೆ ಅಡಿಯಲ್ಲಿ ತಯಾರು ಮಾಡಿದಂತಹ ಆಯ್ಕೆ ಪಟ್ಟಿಯಲ್ಲಿ ಲೋಪದೋಷಗಳ ಬಗ್ಗೆ ಕೋರ್ಟ್ ಮೊರೆ ಹೋಗಿರುವ ಬಗ್ಗೆ ತಿಳಿಸಿದರು. ಪಟ್ಟಣದಲ್ಲಿ ಹಿಂದಿನ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಶಾಸಕರು ಬಿಸಿಎಂ ಮಹಿಳಾ ಹಾಸ್ಟೆಲ್ ಉದ್ಘಾಟನಾ ಸಮಾರಂಭಕ್ಕೆ ಬಂದಾಗ ಸಂಘಟನೆಯವರು ಶಾಸಕರನ್ನ ಪ್ರಶ್ನಿಸಿದರು. ಇಪ್ಪತ್ತು ವರ್ಷಗಳಿಂದ ಕೂಡ್ಲಿಗಿ ಪಟ್ಟಣದಲ್ಲಿ ಮನೆಗಳಾಗಲಿ ಅಥವಾ ಖಾಲಿ ನಿವೇಶನಗಳಾಗಲಿ ಪಟ್ಟಣ ಪಂಚಾಯತ್ಗೆ ಬಂದಿರುವುದಿಲ್ಲ. ಆದ ಕಾರಣದಿಂದ ನಮ್ಮ ಕೂಡ್ಲಿಗಿ ಶಾಸಕರನ್ನ ಕೇಳದೆ ಮತ್ತು ಇನ್ಯಾರನ್ನು ಕೇಳಬೇಕೆಂದು ಪ್ರಶ್ನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಇದ್ದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ಈ ಸಮಯದಲ್ಲಿ ಮಾತನಾಡಿ, ನಿಜವಾದ ಕಡು ಬಡವರ ಹಾಗೂ ನಿರ್ಗತಿಕರಿಗೆ, ಅಂಗವಿಕಲರಿಗೆ, ದೇವದಾಸಿಯರಿಗೆ, ಅಲೆಮಾರಿ ಜನಾಂಗದವರ ಫಲಾನುಭವಿಗಳ ಪಟ್ಟಿಯನ್ನ ತಯಾರಿಸಿ ಬಡ ಕುಟುಂಬಗಳಿಗೆ ಮನೆ ಮತ್ತು ನಿವೇಶನ ಸಿಗಲಿ ಎಂದು ಹೇಳಿದರು. ಆ ಪಟ್ಟಿಯನ್ನ ಪಟ್ಟಣ ಪಂಚಾಯತ್ಗೆ ಕೊಡಿ ಎಂದರು. ನಾವು ಫಲಾನುಭವಿಗಳ ಪಟ್ಟಿಯನ್ನ ಸಿದ್ಧಪಡಿಸಿ ಪಟ್ಟಣ ಪಂಚಾಯತ್ಗೆ ಕೊಟ್ಟಿದ್ದೆವು. ಆದರೆ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ಪಟ್ಟಣ ಪಂಚಾಯಿತಿಯವರು ಹೊಸ ಪಟ್ಟಿಯನ್ನ ತಯಾರು ಮಾಡಿದ್ರು. ಆದರೆ ಆ ಪಟ್ಟಿಯನ್ನ ತೆಗೆದುಹಾಕಿ ಈಗಿನ ಶಾಸಕರು ಎನ್ ಟಿ ಶ್ರೀನಿವಾಸರವರು ಎರಡು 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 ಸಾವಿರದ ಇಪ್ಪತ್ನಾಲ್ಕರಂದು ಹೊಸ ಫಲಾನುಭವಿಗಳ ಪಟ್ಟಿ ಸಿದ್ಧಪಡಿಸಿ ಆ ಪಟ್ಟಿಗೆ ಸಹಿ ಮಾಡಿರ್ತಾರೆ. ನಾವು ಸಂಘಟನೆಯವರು ಕೊಟ್ಟಿರುವ ಪಟ್ಟಿಯನ್ನ ಲೆಕ್ಕಿಸದೆ, ಗಮನಕ್ಕೆ ತರದೆ ಎರಡು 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 ಸಾವಿರದ ಇಪ್ಪತ್ನಾಲ್ಕರಂದು ಇವರು ಸಿದ್ಧಪಡಿಸಿರುವ ಪಟ್ಟಿಗೆ ಸಹಿ ಮಾಡಿರ್ತಾರೆ. ಆದ ಕಾರಣ ನಾವು ಇವರು ಸಿದ್ಧಪಡಿಸಿರುವ ಪಟ್ಟಿ ಲೋಪದೋಷ ಕಂಡು ಬಂದಿರುತ್ತದೆ. ಈ ವಿಷಯವನ್ನ ಪಟ್ಟಣ ಪಂಚಾಯಿತಿ ಗಮನಕ್ಕೆ ತಂದರೆ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಆದ ಕಾರಣದಿಂದ ಅವರು ತಯಾರಿಸಿದ ಫಲಾನುಭವಿಗಳ ಪಟ್ಟಿಯನ್ನ ತೆಗೆದುಕೊಂಡು ಹೈಕೋರ್ಟ್ ಮೊರೆ ಹೋಗಲಾಗಿದೆ. ಹೈಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಕೋರ್ಟ್ ಇತ್ಯರ್ಥ ಆಗುವವರೆಗೆ ಫಲಾನುಭವಿಗಳ ಪಟ್ಟಿ ರದ್ದುಪಡಿಸಬೇಕು ಎಂದು ಸಂಘಟನೆಯ ಮೂಲಕ ತಿಳಿಸಿರ್ತೇವೆ. ನಾವು ಸಿದ್ಧಪಡಿಸಿರುವ ಪಟ್ಟಿಯನ್ನ ಪರಿಗಣಿಸದೆ ಅವರು ಏಕಾಏಕಿಯಾಗಿ ಫಲಾನುಭವಿಗಳ ಪಟ್ಟಿಯನ್ನ ಸಿದ್ಧಪಡಿಸಿರ್ತಾರೆ. ಈ ಫಲಾನುಭವಿಗಳ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿದೆ ಹಾಗೂ ಈ ಹಿಂದೆ ಇದೇ ತರಹ ನಡೆದಿದ್ದು ಹಾಗೆ ಕೇಳುವವರು ಯಾರೂ ಇದ್ದಿಲ್ಲ. ಈಗ ನಮ್ಮ ಸಂಘ ಸಂಘಟನೆಗಳು ಇದೇ ಜನಸಾಮಾನ್ಯರಿಗೆ ನ್ಯಾಯ ದೊರಕಿಸಿಕೊಡುವ ಕೆಲಸ ನಮ್ಮ ಸಂಘದ ಮುಖ್ಯ ಗುರಿ ಎಂದರು. ಇದನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಕೂಡ್ಲಿಗಿ ಸದಸ್ಯರು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಕರಿಯಣ್ಣ, ಪ್ರಧಾನ ಕಾರ್ಯದರ್ಶಿ ಮರುಳಸಿದ್ದ ನಬೀಸಾಬ್ ಸದಸ್ಯರು, ಜನವಾದಿ ಮಹಿಳಾ ಸಂಘ ತಾಲೂಕು ಅಧ್ಯಕ್ಷರಾದ ಭಾಗ್ಯಮ್ಮ, ಬೊಮ್ಮನಘಟ್ಟ ಪಂಪಣ್ಣ, ಡಿಎಚ್ಎಸ್ ಚಂದ್ರು ಉಪಸ್ಥಿತರಿದ್ದರು.
ತಿರುಚಿ ಎರಡು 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 ಸಾವಿರದ ಇಪ್ಪತ್ನಾಲ್ಕರಂದು ಫಲಾನುಭವಿಗಳ ಪಟ್ಟಿ ರೆಡಿ ಮಾಡಿ ಸಿದ್ಧಪಡಿಸಿ ಆ ಪಟ್ಟಿಗೆ ಸಹಿ ಮಾಡಿರ್ತಾರೆ. ಏಕಾಏಕಿ ಆ ಪಟ್ಟಿಗೆ ಸಹಿ ಮಾಡಿರ್ತಾರೆ. ಆ ಪಟ್ಟಿಯಲ್ಲಿ ಲೋಪದೋಷಗಳನ್ನು ಕಂಡು ಬಂದಿರುತ್ತದೆ. ಆ ಪಟ್ಟಿಯಲ್ಲಿ ಲೋಪದೋಷಗಳನ್ನು ಕಂಡು ಬರುತ್ತದೆ. ನಾವು ಪಟ್ಟಣ ಪಂಚಾಯತಿ ಗಮನಕ್ಕೆ ತಂದಾಗ, ನೋಡ್ರಿ, ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರುತ್ತದೆ, ಆ ಪಟ್ಟಿಯನ್ನು ರದ್ದುಪಡಿಸಿ ಮತ್ತು ಮರು ಆಯ್ಕೆ ಮಾಡಿ ಅಂತ ನಾವು ಗಮನಕ್ಕೆ ತಂದಾಗ ಯಾವುದೇ ಪ್ರಯೋಜನವಾಗಿಲ್ಲ. ಇದೇ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಗಮನಕ್ಕೆ ತಂದಾಗ ಯಾವುದೇ ಪ್ರಯೋಜನವಾಗಿಲ್ಲ. ಕಣ್ಣೊರೆಸುವ ತಂತ್ರವನ್ನು ಮಾಡಿದ್ರು. ಏ ಏನಪ್ಪಾ ಅವರು ಪಟ್ಟಿ ಕೊಟ್ಟಾರಂತೆ, ನಮಗೆ ಹೇಳೇ ಇಲ್ಲ ನೀವಂತೇಳಿ ಅಧಿಕಾರಿಗಳನ್ನ ಚಲಾಯಿಸಿದ್ರು. ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಕೇಸ್ ವರ್ಕರ್ನ ಚಲಾಯಿಸಿದ್ರು. ಆದರೆ ಇದು ಕಣ್ಣೊರೆಸುವ ತಂತ್ರ. ಕಣ್ಣೊರೆಸುವ ತಂತ್ರಕ್ಕೆ ನಾವು ಸಂಘಟನೆಯರು ಮಣಿಯುವುದಿಲ್ಲ. ಈಗ ಇತ್ತೀಚಿನ ಎರಡು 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 ಸಾವಿರದ ಇಪ್ಪತ್ನಾಲ್ಕರ ಪಟ್ಟಿಯನ್ನು ತೆಗೆದುಕೊಂಡು ನಾವು ಹೈಕೋರ್ಟ್ ಮೊರೆ ಹೋಗಿದ್ದೇವೆ. ಆ ಹೈಕೋರ್ಟ್ ಮೊರೆ ಹೋದಾಗ ನಮ್ಮ ಸಂಘಟನೆ ಮತ್ತು ನಮ್ಮ ನೇತೃತ್ವದಲ್ಲಿ ಹೈಕೋರ್ಟ್ ಮೊರೆ ಹೋದಾಗ ಅದು ಸ್ಟೇ ಆಯಿತು. ಸ್ಟೇ ಆದ ತಕ್ಷಣವೇ ನಾವು ಏನು ಮಾಡಿದ್ವಿ, ಈಗ ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ನಿರ್ಣಯ ತಗೊಂಡಿದ್ವಿ. ನಮ್ಮ ಜಿಲ್ಲಾ ಲೀಡ್ರು, ರಾಜ್ಯ ಲೀಡ್ರು ಒಪ್ಪಿಗೆ ಮೇರೆಗೆ ಈ ಒಂಬತ್ತನೇ ತಾರೀಕಿಗೆ ಎಲೆಕ್ಷನ್ ಆದ ನಂತರ ಪ್ರೆಸ್ ಮೀಟ್ ಮಾಡಂತ ನಮ್ಗೆ ಜಿಲ್ಲಾ ಲೀಡ್ರು, ರಾಜ್ಯ ಲೀಡ್ರು ಕರೆ ಕೊಟ್ಟಾಗ ನಾವು ಪ್ರೆಸ್ ಮೀಟ್ ಮಾಡುವ ಸಂದರ್ಭ ಬಂತು. ಆದರೆ ಇವತ್ತು ಸುಪ್ರೀಂ ಕೋರ್ಟಿನಲ್ಲಿ ತಡೆಯಾಜ್ಞೆ ನೀಡಿದ.